ಆ, ನಮಸ್ಕಾರ ಬಂಧುಗಳೇ, ನಾನು ಕೆ ಆರ್ ಎಸ್ ಪಕ್ಷದ ನಗರ ಘಟಕದ ಅಧ್ಯಕ್ಷ ಅಣ್ಣ ಪೂಜಾರಿ ಅಂತೇಳಿ. ಇವತ್ತು ಎಲ್ಲಿ ಬಂದೇವಪ್ಪ ಅಂದ್ರೆ ಹೈನಾಳ ಕನ್ನಡ ಆ, ಇಲ್ಲಿ ಸಾಲಿಗೆ ಬಂದಿದ್ದೀನಿ. ಇಲ್ಲಿ ಸಾಲಿ ಒಳಗೆ ಇಲ್ಲಿದ್ದಂಥ ಏನು ಇಲ್ಲಿ ಊರಾಗ ಇರ್ತಾರಲ್ಲ ಕಡಿ ಕೀಡಿಗಳು, ಆ, ಆ, ಲುಚ್ಚ ಲಪಂಗ ಕೆಲವೊಂದು ಮಂದಿ ಇರ್ತಾರೆ. ಅವ್ರು ಏನು ಮಾಡ್ತಾರಪ್ಪ ಅಂದ್ರೆ ಸಾಲಿ ಒಳಗೆ ಹೇಳೋದು, ಬಾಕಲ್ ಬಂದು ಮುರಿದು ಸಾಲ್ಯಾಗ ಹೇಳೋದು, ಸಾಲ್ಯಾಗೆ ಉಲ್ಟಿ ಮಾಡೋದು, ಇಸ್ಪೇಟ್ ಆಡೋದು, ಇಂಥದ್ದು ಮಾಡತ್ತಾರ. ಇಲ್ಲೆಲ್ಲ ಸರ್ಗಳು ಕೀಲಿ ಹಾಕಿ ಅವ್ರವ್ರ ಪಾಡಿಗೆ ಅವ್ರು ಹೋಗ್ತಾರೆ ಸಾಲಿ ಮುಗ್ಯಾನ. ಇಲ್ಲಿದ್ದವ್ರು ಬಂದು ಏನು ಮಾಡೋದು, ಒಳಗೆ ಇಸ್ಪೇಟ್ ಆಡೋದು, ಒಳಗೆ ಕೂತ್ ಕಿಶಿಂದ ಇಟ್ಟು ಹೊಲಸು ಹೊಲಸು ಮಾಡೋದು. ಪೈಲೇಲಿ ಭಾಳ ಆಗ್ಯಾವತ್ತ. ಮತ್ತು ನಡಬರ್ಕ ನಾವು ಬಂದು ಹೋಗಿದ್ದೇವೆ, ಆಳಾಗ ಸ್ವಲ್ಪ ಬಂದಾಗಿತ್ತು, ಈಗ ಮತ್ತೆ ಚಾಲು ಆಗ್ಯಾವ. ಇಲ್ಲಿ ನೋಡ್ಬೋದು ನೀವು, ನಿಮ್ಗೆ ತೋರಿಸ್ತೀನಿ ಲೈವ್ ಮುಖಾಂತರ ಎಲ್ಲೆಲ್ಲಿ ಹೇತ್ತಾರೆ, ಯಾವ ಯಾವ ಸಾಲ್ಯಾಗ ಹೇತ್ತಾರೆ, ಇಲ್ಲಿ ಎಲ್ಲೆಲ್ಲಿ ಕೂತು ಇಸ್ಪೇಟ್ ಆಡ್ತಾರೆ, ಎಟ್ಟು ಉಗುಳ್ತಾರೆ, ಎಲ್ಲೆಲ್ಲಿ ದಾರು ಬಾಕ್ಸ್ ಬಿದ್ದಾವ ಎಲ್ಲ ತೋರಿಸ್ತೀನಿ ನಿಮ್ಗೆ, ಲೈವ್ ಮುಖಾಂತರ ತೋರಿಸ್ತೀನಿ. ಯಾಕಂದ್ರೆ ಸರ್ಗಳು ಅಲ್ಲತ್ತಾರ, ಅವ್ರು ಹೇಳತ್ತಾರ, ನಾವು ಎರಡು ಸಲ ಚರ್ಚ್ ಮಾಡ್ಸೋಣ್ರಿ, ಎರಡು ಸಲ ತೆಗ್ಯನ್ರಿ, ನಾವು ಒಳಗೆ ಸಾಲಿಯಾಗೆ ಹೇಳ್ತಾರೆ, ನಾವು ಏನು ಮಾಡೋಣ್ರಿ, ಊರಾನ ಮಂದಿಗೆ ತಿಳಿಯಂಗಿಲ್ಲ ಏನ್ರಿ? ಆ ಯಾವಿದ್ದೇವಪ್ಪ ಲುಚ್ಚ ಲಪಂಗ ಸುಳಿ ಮಗನ ಬಂದು ಕನ್ನಡ ಸಾಲಿಯಾಗ ನೀವು ಕೂತ್ ಹೇಳ್ತಿ ಅಂದ್ರೆ ನೀ ಮನುಷ್ಯಾಗ ಹುಟ್ಟಿದಿಲ್ಲ. ಆ ಮಕ್ ಸಾಲ್ಯಾಗ ಮಕ್ಕಳು ಸಾಲಿ ಅಭ್ಯಾಸ ಮಾಡಂತ ಜಾಗಿ ಹೇಳ್ತಿ ಅಂದ್ರೆ ನಿನಗೆ ಒಂದು ಸ್ವಲ್ಪ ರೀ ಆ ಹಿ- ಇದೇನು ಹೇತನಲ್ಲ ಆ ಮಗನಿಗೆ ಹೇಳತ್ತೀನಿ ನಾ. ಆ ಸ್ವಲ್ಪ ರೀ ಅರವತ್ತು ಆದ ನಿನಗೆ ಎಲ್ಲಿ ಹೇಳ್ಬೇಕು, ಎಲ್ಲಿ ಉಲ್ಟಿ ಮಾಡ್ಬೇಕು, ಎಲ್ಲಿ ಏನು ಮಾಡಬೇಕು ಅನ್ನೋಂಥದ್ದು ಒಂದು ಸ್ವಲ್ಪ ನಿಮ್ಗೆ ಧ್ಯಾನ ಇರಬೇಕು. ಆ ಮಕ್ಕಳು ಸಾಲಿ ಯಾ ನಿನಗೆ ಮಕ್ಕಳು ಅಕ್ಕ ತಂಗಿಯರು ಅಣ್ಣ ತಮ್ಮರು ಹಾರಿಲ್ಲ, ನಿನ್ನ ಮಕ್ಕಳು ಬಿ ಇದೇ ಸಾಲಿಯಾಗ ಕಲಿತಾರಿಲ್ಲ ಯಾರಿಗೂ ಗೊತ್ತು, ನೀ ಅದಕ್ಕೆ ಬಂದು ಇದು ಮಾಡಾಕ್ತಿದ್ದಿ ಇಲ್ಲಿ. ಕನ್ನಡ ಸಾಲಿ ಅಂದ್ರೆ ಏನು ತಿಳ್ಕೊಂಡು ಯಾರಿಗೂ ಗೊತ್ತು. ನಾ ಅದಕ್ಕೆ ಹೇಳ್ತಿರ್ತೀನಿ ಪ್ರತಿಯೊಂದು ಮಾಸ್ತರ್ಗಳಿಗೆ, ನೀವು ಶಿಶು ಕ್ಯಾಂಪರ ಕುಂಡಿಸ್ರಿ, ಆ ಮಕ್ಕಳಿಗೆ ನಾವು ಬಗ್ಗ ಮುರಿಯನ ಅಂತ ಹೇಳ್ತಿರ್ತೇವೆ. ಹಿಂಗೆಲ್ಲ ಮಾಡೋರಿಗೆ ಪ್ರತಿಯೊಂದು ಮಾಸ್ತರ್ಗಳಿಗೆ ದಯವಿಟ್ಟು ಶಿಶು ಕ್ಯಾಂಪ್ರ ಕುಂಡಿಸ್ರಿ. ಯಾರೇ ಬಂದು ಹಿಂಗೆ ಒಳಗೆ ಕುಡಿಯೋದಾಗಲಿ, ಹಿಂಗೆ ಇಸ್ಪೆಟ್ ಆಡೋದಾಗಲಿ, ಸಿಗರೇಟ್ ಸೇರೋದಾಗಲಿ, ಹುಚ್ಚು ಹೊಯ್ಯೋದಾಗಲಿ, ಇಲ್ಲಿ ಏನೇ ಒಂದು ಮಾಡಿದ್ರೆ ಆ ನಾಳೆಗೆ ಸಿಕ್ಬಿಡ್ತಾರೆ ಅವ್ರು. ಸಿಕ್ಬಿದ್ದಕ್ರೆ ಓದಿಲಾಗ ಬರ್ತದೆ. ಈಗ ಯಾರ ಮ್ಯಾಗ ಅಂತೇಳಿ ಯಾರಿಗೆ ಅಂತೇಳಿ ಹಿಡಿಯೋದು. ಆ ಊರಂದ ಬಳಕ ಜನ ಇರ್ತದೆ, ಮತ್ತು ಎಲ್ಲರಿಗೆ ನಾವು ಇದು ಮಾಡೋಕ್ಕಾಗಲ್ಲ. ಆ ಮಾಡು ಬಡ್ಡಿ ಮಕ್ಕಳಿಗೆ ಇದು ವಿಡಿಯೋ. ಅವ್ರು ಯಾರೇ ಕಿರ್ಲಕ್ಕ ಅವ ಎಂಥವೇ ಕಿರ್ಲಕ್ಕವ ಒಳಗೆ ಕನ್ನಡ ಸಾಲಿ ಒಳಗೆ ಬಂದು ಏನು ಹೊಲಸು ಮಾಡ್ತಾನಲ್ಲ ಅವನ ಕಾಲಾಗೆ ಇದು ಸ್ಪೆಷಲ್ ವಿಡಿಯೋ. ನಾ ಎಂದೂ ಯಾವ ವಿಡಿಯೋದಾಗೂ ಬೈದು ಹೇಳಂಗಿಲ್ಲ. ಈಗ ಬೈದು ಹೇಳತ್ತೀನಂದ್ರೆ ಇದು ಒಂದು ಸಾಲಿ, ಕನ್ನಡ ಸಾಲಿ ಒಳಗೆ ಹಿಂಗೆ ಆಗಬಾರ್ದು, ಇಂಥವೆಲ್ಲ ನಡಿಬಾರ್ದು, ಅದೇ ಒಂದು ಉದ್ದೇಶ, ಮತ್ತೇನಿಲ್ಲ ಇಲ್ಲಿ. ನಾವು ಯಾವ ಮಾಸ್ತರ್ಗಳ ಮ್ಯಾಗ ಅವ್ರ ಮ್ಯಾಗ ಇವ್ರ ಮ್ಯಾಗ ನಾ ಏನೂ ಇದು ಮಾಡಂಗಿಲ್ಲ. ಯಾಕಂದ್ರೆ ಇಲ್ಲಿ ಮಾಡಂಥವ್ರಿಗೆ ಅಷ್ಟೇ ಹೇಳಕತ್ತೀನಿ ನಾ. ಇದು ನಿಮ್ಮನ್ನು ತೋರಿಸ್ತೀನಿ ನಾನು ಎಲ್ಲ ಕಡೆ ಒಯ್ದು.
ಹಾಂ, ನೋಡ್ಬೋದು ಇಲ್ಲಿ ಬಾಕ್ಸ್ ಬಿದ್ದದ, ಇಲ್ಲೇ ಉಗುಳ್ಯಾರ, ಇಲ್ಲೇ ಕಟ್ಟಿ ಮ್ಯಾಗ ಕೂತ್ ನೋಡಿದೆಲ್ಲ ಹೆಂಗೆ ಉಗುಳ್ಯಾರ ನೋಡ್ಬೋದು. ಇಲ್ಲೆಲ್ಲ ಉಗುಳದ್ದು ನೋಡ್ಬೋದು. ಇಲ್ಲಿ ದಾರು ಕೂಡ ಒಗ್ದದ್ದು ಬಾಕ್ಸ್ ಸಕಟ್ ಇಲ್ಲಿ ಅದ. ಆ ಇಲ್ಲಿ ನೋಡ್ಬೋದು ಪ್ರತಿಯೊಂದು. ಇರಲಿ ನಿಮ್ಮ ಗಮನಕ್ಕೆ. ನಿನ್ನೆ ರಾತ್ರಿ ಡಚ್ ಬೆಳತಾನ ಇಲ್ಲಿ ಕೂತು ಸಾಲಿ ಮುಂದೆ ಕೂತು ಇಸ್ಪೇಟ್ ಆಡ್ಯಾರ. ಇಲ್ಲಿ ನೋಡ್ಬೋದು ಇಸ್ಪೇಟ್ ಇಲ್ಲಿ. ಇಲ್ಲಿ ನೋಡ್ಬೋದು. ಇಲ್ಲಿ ಮ್ಯಾಗ ನೋಡಲ್ಲಿ ಹ್ಯಾಂಗೆ ಉಗುಳ್ಯಾರ. ಇಲ್ಲಿ ನೋಡ್ರಿ ಕಟ್ಟಿ ಮ್ಯಾಗ ಕೂತು. ಇವೆಲ್ಲ ನೋಡ್ರಿ ಇಲ್ಲೆಲ್ಲ ಹ್ಯಾಂಗೆ ಉಗುಳ್ಯಾರ. ಆ ಮಕ್ಳು ಇಲ್ಲೆಲ್ಲ ಅಭ್ಯಾಸ ಮಾಡ್ತಾವ ಒಳಗೆ ಶಾಲೆಯಾಗ. ಇಲ್ಲೆಲ್ಲ ಅಭ್ಯಾಸ ಮಾಡ್ತಾವ ಮಕ್ಳು ಅದಾವ. ಈ ಶಾಲೆ ಒಳಗೆ ನೋಡಿ ಎಷ್ಟು ಉಗುಳ್ಯಾರ ನೋಡ್ರಿ ಇಲ್ಲಿ. ಆ ನೋಡ್ರಿ ಇಲ್ಲೇ ನೋಡಿ ಸ್ಟಾರ ಗುಟಕ ಗೋವಾ ತಿಂದು ತಿಂದು ನೋಡ್ಬೋದು. ಆ ಇದು ಎಲ್ಲಪ್ಪ ಅಂದ್ರೆ ಹೈನಾಳ ಕನ್ನಡ ಶಾಲಿ. ಇವೆಲ್ಲ ನೋಡ್ರಿ, ಎಲ್ಲ ಇಲ್ಲೆಲ್ಲ ಬಂದು ಬಂದು ಹಿಂಗೆ ಕಿಟಕಿ ಮುರಿಯೋದು, ಇವೆಲ್ಲ ಮುರಿದು ಮುರಿದು ಒಳಗೆ ನೋಡಿ ಈ ಕಡೆ ಒಳಗೆ ಸೇರೋದು, ಒಳಗೆ ಸೇರಿ ಬಂದು ಬಾಕಲ್ ಮುರಿದು ಒಳಗೆ ಸೇರಿ ನೋಡು ಒಳಗೆ ಕೂತು ಉಗುಳೋದು. ಅಲ್ಲಿ ನೋಡ್ರಿ ಇಲ್ಲೆಲ್ಲ ಹೆಂಗೆ ಉಗುಳ್ಯಾರ, ಅಲ್ಲಿ ಒಳಗೆ ಉಗುಳ್ಯಾರ, ಅಲ್ಲಿ ಉಗುಳ್ಯಾರ. ಇಲ್ಲೇ ಮಕ್ಕಳಿಗೆ ಅಭ್ಯಾಸ ಮಾಡಿಸ್ತಾರೆ ಸರ್ಗಳು. ಹಾಂ ನೋಡಿ ನೋಡ್ಬೋದು ಮೇಡಮ್ ಅವ್ರು ಅಭ್ಯಾಸ ಮಾಡ್ಸತ್ತಾರೆ. ಇಲ್ಲೇ ಒಳಗೆ ಕೂತೆಲ್ಲ ಹಿಂಗೆ ಉಗುಳಿ ಈ ಥರ ಹೊಲಸು ಮಾಡಿ. ಏನೋ ನೋಡ್ಬೋದು ಇಲ್ಲಿ ನಿಮ್ಗೆ ಸಿಗರೇಟ್ ಪಾಕೆಟ್ ಸಕಟ ಇಲ್ಲಿ ತೋರಿಸ್ತೀನಿ. ಇಲ್ಲಿ ಪಾಕೆಟ್ ಸಕಟ್ ನೋಡ್ಬೋದು. ಇಲ್ಲೆಲ್ಲ ಬಂದು ಒಡೆದ ಎಲ್ಲ ಸತ್ಯನಾಶ ಮಾಡೋದು. ಕನ್ನಡ ಶಾಲೆ ಎಲ್ಲ ಹೊಲಸು ಹೊರಗಿನವ್ರು ಬಂದು ಮಾಡಿದ್ರೆ ಮಾಸ್ತರ್ ಮ್ಯಾಗ ನಾವು ಏನಂದು ಏನು ಹಾಂ ಅವರೇ ಮಾಡೋಕೆ ಪಾಪ ಮಾಸ್ತರ್ಗಳು ದಿನ ತೆಗಿತಾರೆ ಮಾಡ್ತಾರೆ, ಸ್ವಚ್ಛ ಇಡ್ತಾರೆ ಅವರು. ನಾ ಇದಕ್ಕಿಂತ ಮುಂಚೆ ಬಂದು ಸ್ವಚ್ಛ ಇಡ್ತಾರೆ ಅಂತೇಳಿ ನಾ ಹೇಳಿ ವಿಡಿಯೋ ಮಾಡಿದ್ದೆ ಸ್ವಚ್ಛ ಅಂತೇಳಿ. ಇಲ್ಲಿ ಇದ್ದವರು ಎಲ್ಲ ಹೊಲಸು ಮಾಡಿದ್ರೆ ಅವ್ರೇನು ಮಾಡೋಕೆ ಪಾಪ ಮಾಸ್ತರ್ಗಳು. ಹಾಂ ಇನ್ನೊಂದು ಆ ಅಲ್ಲಿ ಸಾಲಿ ಅದ, ಆ ಸಾಲಿದ ಬದಲ್ದಾಗ ನೆಕ್ಸ್ಟ್ ಮುಂದಿನ ವಿಡಿಯೋದಾಗ ಹೇಳ್ತೀನಿ. ನಾನು ಹೋಗಿ ಮತ್ತೆ ಹೆಡ್ ಮಾಸ್ತರಿಗೆ ಭೀ ಕೇಳ್ತೀನಿ, ಅವ್ರ ಬೈಲಿ ಏನು ಉತ್ತರ ಬರ್ತದೆ ನೋಡೋಣ.
ನಿಮಗೇನು?
ಹ್ಞೂ
ಎಲ್ಲಿ ನೋಡಿದೆ?
ಇಲ್ಲೆಲ್ಲ ಸಾಲಿ ಇಲ್ಲೆಲ್ಲ ಇಲ್ಲಿ ಏನು ಉಸುಕ್ ಬಿದ್ದದ ಇಲ್ಲಿ ಹೆತ್ತಿದ್ರು, ಅದ್ರ ಮ್ಯಾಗ ಉಸುಕ್ ಹೋಗದಾರ ಅವ್ರಿಗೆ. ಇಲ್ಲಿ ಏನು ನಾ ಕೈ ಮಾಡತ್ಮೇಲೆ ಇಲ್ಲಿ ಉಸುಕ್ ಬಿದ್ದದ, ಯಾವ ಪರಿಚಯ ಯಾವ ಉಸುಕ್ ಹಾಕ್ಯಾರ ಅಂದ್ರೆ ಅಲ್ಲಿ ಹೆತ್ತರ ಅಂತೇಳಿ ಉಸುಕ್ ಹಾಕ್ಯಾರ. ಅಂದ್ರೆ ಇಟ್ಟು ಹೊಲಸ ಸಾಲ್ಯಾಗ ನೋಡ್ರ. ಇಲ್ಲಿ ಬಂದು ಈ ಹೈನಾಳ ಊರಾಗ ಕನ್ನಡ ಶಾಲೆಗೆ ಇಲ್ಲಿ ಹೇರ್ತಾರೆ. ಇಲ್ಲಿ ನಾ ಏನು ಬಟ್ ಮಾಡಿನ ಇಲ್ಲಿ ಹೇರ್ತಾರೆ. ಅಡಿಗೆ ಇಲ್ಲೇ ಮಾಡ್ತಾರ, ಮತ್ತೆ ಇಲ್ಲಿ ಬೇರೆ ಮಾಡಂಗಿಲ್ಲ. ಅಡಿಗೆ ಕೋಲಿ ಅಂತ ಬಂದು ಹೇಳ್ತಾರೆ, ಇಷ್ಟು ಇದು ಮಾಡ್ತಾರಪ್ಪ ಅಂದ್ರೆ. ಹಾಂ ಅವ್ರ ಪಾಪ ಅಡುಗೆ ಮಾಡತ್ತಾರ, ಇಲ್ಲಿ ವಾಸ ಬರ್ತದ್ರಿ, ಹೆಂಗೆ ಅಡುಗೆ ಮಾಡೋನು ಅಂತ ಅವ್ರು ಹೇಳ್ತಾರೆ. ಇಲ್ಲಿ ಒಳಗೆ ಹೇತಾರೆ ಏನ್ರಿ ಹಾಕೋರಿ? ಇಲ್ಲಿ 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 ಅಲ್ಲಿ
ಹಾ ರೀ, ಅದು ಮೊನ್ನೆ ಮುಚ್ಚಿದೇವ್ ನೋಡ್ರಿ, ಅದ್ರ ಮ್ಯಾಗ ಸುಕ್ಕೋಗದೀವಿ.
ಮಣ್ಣು ಮುಚ್ಚಿ ಹೋಗಿದ್ರೇನ್ರಿ? ಹಾಂ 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 ನೋಡ್ಬೋದು ಈ ಕನ್ನಡ ಸಾಲಿ ಹೈನಾಳ ಹೈನಾಳ ಸಾಲಿಯಾಗ ಮ ಒಳಗೆ ಹೇತಾರೆ ಬಂದು. ಆ ಹೊರಗಿನವ್ರ ಇವರೆಲ್ಲ ಕಿಲಿ ಹಾಕಿ ಮಾಡಿ ಹೋಗಿರ್ತಾರೆ ಮಾಸ್ತರ್ಗಳು. ಅವ್ರು ಬಂದು ಒಳಗೆ ಹೇಳೋದು. ಅವ್ರ ಮಕ್ಕಳದ ಇಲ್ಲಿ ಕಲಿತೇವೆ, ಇಲ್ಲಿ ಯಾರಿಗೂ ಗೊತ್ತು. ಇಲ್ಲಿ ನಮಗೆ ಮೈ ಗದ ಗದ ಮಾಡ್ಲತ್ತದ. ನಾವು ನೋಡೋಣ, ಹೆಡ್ ಮಾಸ್ತರಿಗೆ ಭೇಟಿ ಆಗೋಣ ಆದಷ್ಟು ಜಲ್ದಿ.
ನಿನ್ನೆ ಬಂದ ಬರ್ಲಾಕ ನನಗೆ ಇವತ್ತು ಬಂದಾರ. ಹ್ಞೂ, ಅಲ್ಲಿ ಬಂದಾರ ನನಗೆ ಕರ್ಲಾಕ ಹುಡುಗರು ಹೊಡಿತಾರ ಬರಕಿ ಎಲ್ಲಿ ಹೆಸರಿಲ್ಲ ಹೋಗಿ ಬಂದಿರ್ತಾರ. ಅದು ಆಧಾರ್ ಕಾರ್ಡ್ ಹಾಕೋದಲ್ರಿ ಹುಡುಗಿದು. ಅದ್ರ ಸಂಬಂಧ ಅದನ್ನು ಓಡಾಡತ್ರಿ. ಜಮ್ಕಂಡಿಗೆ ಹೋಗಿ ಬಂದಿದಾರ ಈಗ ಮನೆ ಎರಡು ದಿನ.
ಆಯ್ತು, ಇದು ಮಾಡ್ತೇವೆ ತಗೋರಿ.
ಅದಕ್ಕೆ ಎರಡು ಸಲ ಜಮ್ಕಂಡಿಗೆ ಹೋಗಿ ಬಂದಾರ ಈಗ.
ಹಾಂ, ಜಲ್ದಿ ಆಧಾರ್ ಕಾರ್ಡ್ ಮಾಡಿಸ್ಕೊಡ್ರಿ.
ಅದೇ ಮಾಡಿಸ್ಬೇಕ್ರಿ.
ಸರ ನಮಸ್ಕಾರ ರೀ.
ನಮಸ್ಕಾರ ನಮಸ್ಕಾರ.
ನಾ KRSಪಕ್ಷ ಅಧ್ಯಕ್ಷ ಅಣ್ಣ ಪೂಜಾರಿ ಅಂತ ಹೇಳಿ.
ಹಾಂ ಹಾಂ
ನಾನು ಇದಕ್ಕಿಂತ ಮುಂಚೆ ಬಂದಿದ್ದು ನೋಡಿರ್ಬೋದು ನೀವು.
ಹಾಂ ಬನ್ನಿ ನೋಡಿ.
ನಾನು ಇಲ್ಲಿ ಬಂದಾಕರ ಎಲ್ಲ ಚೊಚ್ಚಿತ್ತು, ಚೊಚ್ಚದ ಚಲೋ ಸಾಲಿ ಬದಲ ಹೇಳಿದ್ದೆ.
ಹೌದು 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 ಹೌದು.
ಊಟದ ಭೀ ಭಾರಿ ಕೊಟ್ಟಿರ್ತ, ಎಲ್ಲ ಮಕ್ಕಳು ಭೀ ಹೇಳಿದ್ರು, ನಾವು ನೋಡಿದೆವು.
ಹಾಂ, ಈಗೂ ಕೇಳ್ರಲ್ಲ. ಹಾಂ,
ಈಗ ನಾವು ಇಲ್ಲಿ ಸಾಲಿ ಒಳಗೆ ಬಂದಿದ್ದೇವೆ ರೀ. ಎಲ್ಲಿ ನೋಡಿದ್ರೆ ಅಲ್ಲಿ ಇಸ್ಪೇಟ, ಸಿಗರೇಟ್ ಪ್ಯಾಕೆಟ, ಗುಟ್ಟಕ, ಉಗಳಾದು, ಕಿಟಕಿ ಮುರಿದಾವ, ವ ಹೇತಾರ ಒಳಗೆ ಸಾಲಿ ಒಳಗೆ ಉಲ್ಟಿ ಮಾಡಿದ್ರೆ ಇವೆಲ್ಲ ಕಾಣಿಸತ್ತಾವ. ಇದ್ರ ಬದಲ್ದಾಗ ಏನು ಹೇಳ್ತೀರಿ ಸರ್?
ನಾವು ಒಂಬತ್ತು ಗಂಟೆಯಿಂದ ನಾಲ್ಕು ನಲವತ್ತೈದರ ತನಕ ಇರ್ತೀವಿ ಶಾಲೆ.
ಹಾಂ ಸರ್.
ಆಮೇಲೆ ಇಲ್ಲಿ ಎಸ್ ಡಿ ಎಮ್ ಸಿ ಇದ್ದರೂ ಸಹಿತ, ರಚನೆ ಇದ್ದರೂ ಸಹಿತ ಇದು ಒಟ್ಟ ಕೇರ್ಲೆಸ್ ಮನೋಭಾವನೆ.
ಹಾಂ ಹಾಂ
ಆಮೇಲೆ ನಾವು ಇಲ್ಲಿ ಐದು ಗಂಟೆಗೆ ನಾವೆಲ್ಲ ಕೀಲಿ ಹಾಕೊಂಡು ಹೋಗ್ತೀವಿ.
ಹಾಂ ಹಾಂ
ಕೀಲಿ ಹಾಕೊಂಡು ಹೋದ ಕೂಡಲೇ ಮುಂದೆ ಏನಲ್ರಿ, ಆ ಕಂಪೌಂಡ್ ಜಿಗಿದು ಒಳಗೆ ಬರ್ತಾರೆ.
ಕಂಪ್ಯೂಟರ್ ಸಿಗೋದು.
ಆ ಕಂಪೌಂಡ್ ಜಿಗಿದು ಒಳಗೆ ಬಂದು ಎಲ್ಲ ಬಾಗಿಲುಗಳನ್ನು ಕಿಟಕಿಗಳನ್ನು ಮುರಿದಾರ.
ಹಾಂ
ಆಮೇಲೆ ಆ ಸಂಡಸದೇನ ಶೌಚಾಲಯದೇನ ಬಾಗಿಲುಗಳು ಮುರಿತಾರೆ.
ಹಾಂ
ಆಮೇಲೆ ಒಳಗೆ ಒಳಗೆ ಎಲ್ಲಿದೋ ಒಳಗಿಂದು ಪ್ರವೇಶ ಮಾಡಿ ಅಲ್ಲಿ ಸಹಿತ ಅಸ್ತವ್ಯಸ್ತ ಸಂಡಸ್ ಮಾಡ್ತಾರೆ, ಸ ಮಾಡ್ತಾರೆ ಒಳಗೆಲ್ಲ.
ಶಾಲೆಗೆ ಎಂತ ರೀ?
ಒಳಗೆ ಒಳಗೆ ಶೌಚಾಲಯದಾಗ ಬಾಗಿಲ ಮುರಿತಾರೆ.
ಹಾಂ ಹಾಂ
ಆಮೇಲೆ ಕಿಟಕಿ ಮುರಿದಾರ, ಒಳಗಿನ ಬಾಗಿಲು ಸಹಿತ ಮುರಿದಾರ.
ಹ್ಞೂ
ಒಂದು ಐದಾರು ಎಂಟು ಕೀಲಿ ಕಪ್ಪಿ ತಂದು ಹಾಕಿದ್ರು ಸಹಿತ ಅವು ಎದಕ್ಕೂ ಬರ್ಲಾರ್ದಂಗೆ ಆ ಟೈಪ್ ಮಾಡಿಬಿಡ್ತಾರೆ ಒಂದೇದು.
ಹಾಂ ಹಾಂ
ಆಮೇಲೆ ಹಿಂದೆ ಇಸ್ಪೇಟ್ ಆಡ್ತಾರೆ.
ಇಸ್ಪೇಟ್ ರೀ ಶಾಲೆಗೆ?
ಹಾಂ, ಇಸ್ಪೇಟ್ ಆಡ್ತಾರೆ, ಶಾಲೆಗೆ ಆಡ್ತಾರೆ.
ಹಾಂ
ಆಮೇಲೆ ಮದ್ಯಪಾನ ಮಾಡ್ತಾರೆ.
ಹಾಂ ರೀ.
ಆ ಆಮೇಲೆ ಸಿಗರೇಟ್ ಸೇರ್ತಾರೆ.
ಹಾಂ
ಇಷ್ಟೆಲ್ಲ ದುರ್ವ್ಯಸನಗಳನ್ನು ಮಾಡ್ತಾರೆ. ಅಲ್ಲೇ ಇಸ್ಪೇಟ್ ಒಗಿತಾರೆ, ಬಾಟ್ಲಿಗಳನ್ನು ಒಗಿತಾರೆ, ಉಗುಳ್ತಾರೆ.
ಉಗುಳತ್ತಾರೇನ್ರಿ ಅಲ್ಲೇ?
ಇಲ್ಲೆಲ್ಲ ಮುಂದೆಲ್ಲ ಉಗುಳ್ಯಾರಲ್ರಿ, ಅಲ್ಲಿ ಅಲ್ಲಿ ಉಗುಳ್ಯಾರ, ಅಲ್ಲಿ ಹಿಂದೆ ಉಗುಳ್ಯಾರ. ಆಮೇಲೆ ಏಳನೇ ಕ್ಲಾಸಿನ ಮನೆ ದಿನ ಚಾವಿ ಮುರಿದಾರ, ಆ ಮುಂದಿನ ಕೀಲಿ ಕಪ್ಪಿ ಮುರಿದಾರ.
ಹಾಂ ಹಾಂ ಹಾಂ
ಆ ಮುರಿದು ಒಳಗೆ ವಾಂತಿ ಮಾಡ್ಕೊಂಡಾರ, ಸಂಡಸ್ ಮಾಡ್ಕೊಂಡಾರ, ಆಮೇಲೆ ಉಚ್ಚಿ ಹೊಯ್ದಾರ, ದಾರು ಕುಡ್ದಾರ, ಈ ಟೈಪ್ ಮಾಡ್ತಾರೆ.
ಈಗ ಈಗ ಒಳಗೆ ಇಸ್ಪೇಟದ ಆಡ್ತಾರೆ ಸರ್, ನೋಡಿಲ್ರಿ.
ಎಲ್ಲ ಆಡ್ತಾರೆ. ನೀವೇ ನೋಡ್ರಿಲ್ಲ ಆಗಲೇ.
ಈಗ ನೀವು ಈ ಪೊಲೀಸ್ ಮಾಹಿತಿ ಕೊಟ್ಟು ಕೊಡ್ಬೇಕು.
ಪೊಲೀಸಿಗೆ ಮಾಹಿತಿ ಮೊದಲು ಕೊಟ್ಟಿದ್ದೀನಿ ನಾ. ಈಗ ಈಗ ಸರ್ ಸರ್ ಮೇ ಇಪ್ಪತ್ತೊಂಬತ್ತು ಸ್ಟಾರ್ಟ್ ಆಗ್ಯದ.
ಹಾಂ ಹಾಂ
ಆಮೇಲೆ ಹದಿನೈದು ದಿವಸ ಇತ್ತ ಈ ಕಡೆ ಈ ಕಡೆ ಮತ್ತೆ ಮಾಡ್ಲಕತ್ತಾರೆ.
ಹಾಂ ಹಾಂ
ಇನ್ನು ಮುಂದೊಂದು ನಾನು ಪೊಲೀಸ್ ಸ್ಟೇಷನ್ಗೆ ಹೋಗಿ ಎಸ್ ಡಿ ಎಮ್ ಸಿ ಅಧ್ಯಕ್ಷರಿಗೆ ಕರ್ಕೊಂಡು ಹೋಗಿ ಒಂದು ಅವ್ರಿಗೆ ಲಿಖಿ ಲಿಖಿತವಾಗಿ ಒಂದು ಕೊಟ್ಟು ನಾನು ಅಂತ ರಿಸೀಟ್ ಕಾಪಿ ಇಟ್ಕೋತೀನಿ, ಮಾಡ್ತೀನಿ ರೀ.
ಹಾಂ ದಯವಿಟ್ಟು ಅದು ಮಾಡಿರಿ. ಒಂದು ಒಂದು ಸಿ ಸಿ ಕ್ಯಾಮ್ರಾ
ಮೊದಲು ಮಾಡೀನಿ, ಅವು ಅದಾವ ನನ್ನ ಹತ್ರ ರಿಸೀಟ್ ಕಾಪಿ ಅದಾವ.
ಅದಾವ.
ಇನ್ನು ಈಗ ಚಾಲು ಆಗ್ಯದ, ಇನ್ನು ಮುಂದೆ ಇನ್ನೊಂದು ಕೊಡ್ತೀನಿ.
ಈಗ ನಮ್ಮ Chadchan police station P S I ಕಡ್ಕದಾರ ರೀ, ಬೆರ್ಕೆ ಅದಾರ.
ಹಾಂ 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 ರೀ,
ಅವ್ರು ಯಾರಿಗೂ ಬಿಡಂಗಿಲ್ಲ. ಇಂಥವೆಲ್ಲ ಅವ್ರಿಗೆ ಗಮನಕ್ಕೆ ತಂದ್ರೆ ತಿಳ್ಕೊರಿ. ಅವ್ರ ಜಾಗದ ಮ್ಯಾಗೆ ಅವ್ರಿಗೆ ಏನು ಕೊಡಬೇಕು, ಬರೀ ಏನು ಮಾಡ್ಬೇಕು ಮಾಡ್ತಾರೆ ಅವರು.
ಹಾಂ
ಅವ್ರು ರಾತ್ರಿ ಬರ್ತಾರೆ, ಅವ್ರಿಗೆ ಖುದ್ದು ಇಲ್ಲಿ ಕೂತಲ್ಲಿ ಕಾವು ಮಾಡಿ ಬಿಡಂಗಿಲ್ಲ ಅವ್ರು. ಅಂತ ಹಂಗದಾರ.
ಆಯ್ತು ರೀ. ಆಯಿಂದ ಮೊದಲು ನೀವು ಮೊದಲು ಬಂದಕರಮ್ಮ ಒಂದು ಎರಡು ಮೂರು ನಾಲ್ಕು ಸಲ ಸ್ವಚ್ಛ ಮಾಡಿಸ್ತೀನಿ ಹೋದ ವರ್ಷ ನಾನು.
ಹಾಂ ಹಾಂ
ಎಲ್ಲ ಗ್ರೌಂಡ್ ಹೆಂಗಿತ್ತು ನೀವು ಯೂಟ್ಯೂಬ್ನಾಗ ಯೂಟ್ಯೂಬ್ನಾಗ ಬಿಟ್ರಿ.
ನೋಡಿ ನೋಡಿದ್ರಿ. ಹೌದು
ಬಟ್ ಇವಾಗ ಏನಾಗ್ಯದಪ್ಪ ಅಂತಂದ್ರೆ ಮಳಿ ಹತ್ತಿ ಹತ್ತು ಅವೇ ಇತ್ತಿತ್ತು.
ಹೌದು. ಇಲ್ಲ, ಸ್ವಚ್ಛದ ಹುಲ್ಲ ಹೇಳೋದು ಮಾಡೋದು ಅದು ಬರಬರ. ನೀವೆಲ್ಲ ಸ್ವಚ್ಛ ಮಾಡ್ತೀರಿ.
ಹಾಂ ಹಾಂ ಈಗೆಲ್ಲ ಕೆಮಿಕಲ್ ಹೊಡಿಸ್ತೀನಿ, ಅದೆಲ್ಲ ಏನದ ಕ್ಲಿಯರ್ ಮಾಡಿಸ್ಬಿಡ್ತೀನಿ ಅದು.
ನಿಮ್ಮ ನಮ್ದು ಸರ್ಗಳು ಇದ್ರ ಊಟದ ಬದಲ್ದಾಗ ಇಲ್ಲಿ ಇದ್ರ ಬದಲ್ದಾಗ ಏನು ಬಂದಿಲ್ಲ.
ಹಾಂ,
ನಮಗೆ ಏನು ಬಂದದ್ದೇ ಮೇನ್ ಪಾಯಿಂಟ್ ಅಂದ್ರೆ ಒಳ ದಾರು ಕುಡಿಯೋದು, ಸಿಗರೇಟ್ ಸೇರೋದು, ಗುಟ್ಕಾ ತಿಂದು ಉಗುಳೋದು, ಇಸ್ಪೆಟ್ ಆಡೋದು, ಪೈಲೆ ಹುಡುಗರ.
ದಾರು ಅಂದ್ರೆ ಕೆಲವೊಂದು ಹುಡುಗಿಯರು ಎಡ್ತದ ಹುಡುಗಿಯರು ಇರ್ತಾವಲ್ಲಿ ಅಶ್ಲೀಲ ಶಬ್ದಗಳನ್ನು ಬ್ಲ್ಯಾಕ್ ಬೋರ್ಡ್ ಮ್ಯಾಗ ಬರೀತಾರೆ.
ಹಾಂ ಹಾಂ ಹಾಂ
ಐ ಲವ್ you, ಆ ಲವ್ ಸಿಂಬಾಲ್ ತೆಗೆದು ಆ ಹುಡುಗಿ ಹೆಸರು ಬರೀದು.
ಹೌದು ಹೌದು. ಹಾಂ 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 ಅಯ್ಯಪ್ಪ.
ಎಕ್ಸಾಂಪಲ್ ನಾವು ಹೆಸರು ಬಹಿರಂಗ ಪಡ್ಸಂಗಿಲ್ಲ, ನಮ್ಮ ಮಕ್ಕಳು ಇರ್ತಾವೆ, ಹೆಸರು ಬಹಿರಂಗ ಪಡ್ಸಂಗಿಲ್ಲ.
ಹಾಂ ಹೌದು ಹೌದು ಹೌದು. ಹಾಂ ಹಾಂ.
ಈ ಲೋಕಲ್ದವ್ರದ್ದು ಭಾಳ ಒಳಗೆ ಬಂದು ಈ ಅಸ್ತವ್ಯಸ್ತ ಮಾಡ್ತಾರೆ ಸಾಲಿ.
ಅಂದ್ರೆ ಅವ್ರದ್ದು ಏನು ಮಕ್ಕಳು ಇಲ್ಲ ಕಾಣಿಸ್ತದ ಮಾಡ್ತಾರೆ ಅವ್ರು ಬದಮಾಸ್ಗಳು.
ಅದು ಏನದು ಅವರಿಗೆ ಗೊತ್ತದ, ಊರನವರಿಗೆ ಗೊತ್ತಾ, ಅದು ಅವರಿಗೆ ಗೊತ್ತದು.
ಹಾಂ
ಆಫ್ಟರ್ ಫೈವ್ ಓ ಕ್ಲಾಕ್ ನಾ ಏನು ಹೇಳಿ ಮತ್ತು ಗಿಡದಾಗ ಒಂದು ಲೈಟ್ ಬಿಟ್ಟೀನಿ.
ಹೌದು ಹೌದು ಹೌದು. ಹಾಂ
ನಮ್ಮ ಮಂಜು ಬನ್ಸೋಡಿ ಅವರು, ಆ ಸಿದ್ದು ಉಟ್ಗಿಯವರು, ಆ ಪಾಪ ಅವರು ಸ್ವಂತ ಖರ್ಚು ಮಾಡಿ, ಸೀತಾರಾಮ ಯಮನಪ್ಪ ಚೌಧರಿ ಅದಾರ, ಅವ್ರು ಲೈಟ್ ಬಿಟ್ಟು ಇದು ಮಾಡ್ಯಾರ.
ಹಾಂ ಹಾಂ. ಈ ಎಂ ಸಿ ಇದ್ರದ್ದು ಅಧ್ಯಕ್ಷರು ಯಾರ್ರಿ ಸಾಲಿದು? ಹಾಂ ಹಾಂ
ಗಿಡಗಳು ಹತ್ತಿ ಗಿಡಗಳನ್ನೂ ಅವರು ಇಕೋ ಕ್ಲಬ್ದ ಅಡಿಯಲ್ಲಿ ನಾವು ಮಾಡಿದ್ದೇವೆ ಅದನ್ನು ಎಲ್ಲರೂ ಕೂಡಿ, ಶಾಲೆ ಶಿಕ್ಷಕರು ನಾವು ಮಕ್ಕಳು ಕೂಡಿ ಆ ಗಿಡಗಳನ್ನು ಸತ್ ಸತ್ಯನಾಶ ಮಾಡ್ಯಾರ.
ಹಾಂ ಹಾಂ ಹಾಂ.
ಆ ಮೊನ್ನೆ ಒಂದು ಕರಿಬೇವಿನ ಗಿಡ ಐತ್ರಿ ಮೇಡಮ್ ಅವರಲ್ಲಿ, ಆ ಕರಿಬೇವಿನ ಗಿಡನೂ ಕಿತ್ಕೊಂಡು ಹೋಗ್ಯಾರ ನಿನ್ನೆ ದಿವಸ ಅಡಿಕೆ ಸರ್, ದೊಡ್ಡದು ಬೆಳೆದಿತ್ತು ಅದು.
ಒಟ್ಟು ಎಲ್ಲ. ಹಾಂ ಹಾಂ ಹಾಂ.
ಈ ಥರ
ಈಗ ಸರ್ ಇದಕ್ಕೆ ಪ ಈಗ ಇದಕ್ಕೆ ಒಂದು ಸಿ ಸಿ ಕ್ಯಾಮ್ರಾ ಕುಣಿಸಿ ಬಿಡ್ರಿ,
ಸಿ ಸಿ ಕ್ಯಾಮ್ರಾಕ ನೋಡು, ನಾ ಬಿ ಒ ಮೇಡಮ್ ಅವ್ರ ಜೋಡಿ ಮಾತಾಡ್ತೀನಿ, ಅದ್ರ ದುಡ್ಡು ಹೆಂಗೆ ಹೊಂದಾಣಿಕೆ ಮಾಡಬೇಕು ಅನ್ನೋದು ಅವ್ರದ್ದು ಅವ್ರು ಅವ್ರು ಹೆಂಗೆ ಹೇಳ್ತಾರೆ ಹೆಂಗೆ ಕೇಳಬೇಕಾಗ್ತದೆ.
ಮಾತಾಡ್ರಿ. ಬೇಕಾದ್ರೆ ಸಿ ಸಿ ಕ್ಯಾಮ್ರಾಕ ಏನಾದ್ರು ಸ್ವಲ್ಪ ಕಮ್ಮಿ ಬಿದ್ರ ಬಿ ನಾವು ಕೊಡಂದ್ರೆ ಕೈ ಹಚ್ತೇವ್ರಿ.
ನೀವು ಕೊಡ್ತೀರಿ, ಇದು ಪಾಪ ನೀವು ಶಿಕ್ಷಣ ಪ್ರೇಮಿಗಳಿದ್ದೀರಿ, ಯೂಟ್ಯೂಬ್ ಮಾಡ್ತೀರಿ, ಏನದ ಒಳ್ಳೆಯದನ್ನು ವ್ಯಕ್ತಪಡಿಸ್ತೀರಿ, ಯಾವ್ದು ಕೆಟ್ಟದ್ದನ್ನು ಬಹಿರಂಗಪಡಿಸಿ ಒಂದು ಲೆಕ್ಕಕ್ಕೆ ತರ್ಲಿಕ್ಕೆ ನೀವು ವ್ಯವಸ್ಥೆ ಮಾಡ್ತೀರಿ.
ಹಾಂ ರೀ.
ಇದನ್ನ ಪಾಲಕರ ಮಕ್ಕಳ ಪಾಲಕರು ಉತ್ಸಾಹಿಗಳಾಗಿರ್ಬೇಕು, ಎಸ್ ಡಿ ಎಂ ಸಿ ಅಧ್ಯಕ್ಷ ಉತ್ಸಾಹ ಉತ್ಸಾಹಿಗಳಾಗಿರ್ಬೇಕು, ಊರನ ಏನ ನಾಗರಿಕರು ಅದರ ಮತ್ತು ಯಾರು ಇಲ್ಲಿ ಓಲ್ಡ್ ಸ್ಟೂಡೆಂಟ್ಸ್ಗಳು ಇರ್ತಾರ ಅವ್ರದ್ದು ನೆದರಿ ಸಾಲಿ ಮ್ಯಾಗಿರ್ಬೇಕು, ನೆದರ್ ಸಾಲಿ ಮ್ಯಾಗಿರ್ಬೇಕು.
ಹೌದು ಹೌದು, ಅವರು ಅವರು ಕೂಡ ಇರ್ಬೇಕು ಇರ್ಬೇಕು. ಹ್ಞೂ.
ಮತ್ತು ಪಾಲಕರು ನೆದರಿ ಇಲ್ಲಿ ಇರಬೇಕು. ಪಾಲಕರು ಡೈಲಿ ಡೈಲಿ ಬರ್ಲಿಕ್ಕೆ ಸಾಧ್ಯ ಇಲ್ಲ.
ಇಲ್ಲ ಇಲ್ಲ ಇಲ್ಲ.
ಇಲ್ಲಿ ಸುತ್ತಮುತ್ತಲು ಯಾರು ಅದಾರಲ್ಲ ಅವರಿಂದದೋ ಏನೋ ಹೊರಗಿಂದದೋ ಗೊತ್ತಿಲ್ಲ.
ಅದೇ ಅದೇ ಅದೇ. ಅಂದ್ರೆ ನೀವು ಅವ್ರ ಮಕ್ಕಳು ಇದ್ದವ್ರು ಅವ್ರಿಗೆ ಸ್ವಲ್ಪ ಲಕ್ಷ್ಯ ಇಡಬೇಕು, ಅವ್ರು ನೋಡ್ಬೇಕು.
ನೋಡಬೇಕು, ಎಸ್ ಡಿ ಎಂ ಸಿ ಅವ್ರು ನೋಡಬೇಕು, ಮೆಂಬರ್ಗಳು ನೋಡಬೇಕು.
ಹಾಂ
ಆ ಎಸ್ ಡಿ ಎಂ ಸಿ ಮೆಂಬರ್ಗಳು not only S D M C ಮೆಂಬರ್ಗಳು, ಎಲ್ಲ ಊರಿನ ಪಾಲಕರೆಲ್ಲ ಎಸ್ ಡಿ ಎಂ ಸಿ ಮೆಂಬರ್ಗಳೇ, ಅವರೆಲ್ಲರೂ ಅಧ್ಯಕ್ಷರು ನನ್ನ ಪ್ರಕಾರ.
ಹಾಂ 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 ಹಾಂ. ಎಲ್ಲರೂ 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 ಸಾಲ ಏನಿದೆ.
ಬರಬೇಕು, ನೋಡಬೇಕು. ಹಾಂ, ಅವೆಲ್ಲ ನೋಡು, ಮೊದಲು ಮೀಟಿಂಗ್ ಕರೆದಾಕ್ರೆ ಅವ್ರು ಹೋಮ್ವರ್ಕ್ ಹಾಕ್ತಾರೆ ಇಲ್ಲ ಕೇಳಿದ್ರೆ ಹೋಮ್ವರ್ಕ್ ಹಾಕ್ತಾರೆ, ಕರೆಕ್ಟ್ ಬರ್ತಾರೆ, ಎಲ್ಲರೂ ಒಂಬತ್ತುವರೆಗೆ ಬರ್ತಾರೆ.
ಹಾಂ ಹಾಂ ಹಾಂ. ನಾ ಎಲ್ಲ ಕೇಳ್ರಿ, ಎಲ್ಲ ಸರ್ಗಳಿಗೆ ಕೇಳ್ತ.
ಹಾಂ ಕೇಳ್ರಿ, ಎಲ್ಲ ಹೋಮ್ವರ್ಕ್ ಎಲ್ಲ ಗೆಲ್ಲ ಎಲ್ಲ ಹಾಕ್ತಿರ್ತಾರೆ, ಹೋಮ್ವರ್ಕ್ ಎಲ್ಲ ಹಾಕ್ತಾರೆ, ಬೆಸ್ಟ್ ಎಲ್ಲ ಬೆಸ್ಟ್ ಮಾಡೋದು, ಅದ್ರ ಬದಲು ಏನು ತೊಂದರೆ ಇಲ್ಲ.
ಎಲ್ಲ ಸರ್
ಬಟ್ ಹೊಲಸು ಭಾಳ ಮಾಡ್ಲಕತ್ತಾರೆ ಲೋಕಲ್ದವ್ರು ಬಂದಿಲ್ಲ.
ಮಕ್ಕಳ ಶಿಕ್ಷಣ ಬದಲ್ದಾಗ ಏನೋ ಕೊಂದು ಕೊರತೆ ಇಲ್ಲ, ಊಟದ ಬದಲ ಕೊಂದು ಕೊರತೆ ಇಲ್ಲ.
ಏನು ಇಲ್ಲ ಇಲ್ಲ ಕುಂದುಕೊರತೆಗಳಿಲ್ಲ, ಇಲ್ಲ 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 ಏನೂ ಇಲ್ಲ.
ಇದೆಲ್ಲ ನಾನು ಕೇಳ್ಕೊಂಡಿನಿ ಸರ್, ನಾ ಕೇಳೀನ್ರಿ ಮಕ್ಕಳ ಬಾಯಲ್ಲಿ ಕೇಳೀನಿ, ಎಲ್ಲ ಅದೇನು ಪ್ರಾಬ್ಲಮ್ ಇಲ್ಲ.
ಹಾಂ,
ಇಲ್ಲಿ ಮೊದಲದೇ ಮೇನ್ ಇಲ್ಲಿ ಸಿಗರೇಟ ದಾರು ಇದೇನು ಇಲ್ಲಿ ನಡೀತಾವ್ರಿ ಒಳಗೆ ಇಂಥವೇನು ನೀವು
ಸಂಡಸ್ ಮಾಡೋದು ಭಾಳ ಕೆಟ್ಟ. ಈ ಈ ಸದ್ಯ ನೋಡಿ ಸರ್, ಈ ಈ ವಿಂಡೋ ಈ ವಿಂಡೋ ಇಲ್ಲಿ ಬಿಹೈಂಡ್ ನೋಡ್ರಿ, ವಿಂಡೋ ಬಿಹೈಂಡ್ ಏನೇನಾಗ್ಯದ ಅಸ್ತವ್ಯಸ್ತ ಹೊಲಸ.
ಹೌದು ಮ್ಯಾಗ ಉಸುಕ್ ಹಾಕ್ಯಾರ ಅಡಿಗೆ ಮಾಡೋ ಜಾಗ.
ಅವ್ರ ಪಾಪ ಎಟ್ರೆ ತೊಳಿಬೇಕಾರೆ ಎಟ್ಟು ಹೇಳಿ ಅವ್ರು ಬೇಸರ ಮಾಡ್ಕೊಳಕತ್ತಾರೆ.
ಹಾಂ ಹಾಂ
ಆ ಪಾಪ ನನಗೆ ಕೆಟ್ಟ ಅನ್ನಿಸ್ತದ. ಅವರು ಹೊರಗಿನ ನಾವು ಹುಡುಗರಿಗೆ ಅಂತ ಯಾವ ಕೆಲಸನೂ ಹಚ್ಚಂಗಿಲ್ಲ ಶೌಚಾಲಯದ ಬದ್ದಲ್ಲ. ಮಾತು ಹೇಳ್ತೀನಿ, ಶೌಚಾಲಯದ ಅದನ್ನು ಮಾಡಂಗಿಲ್ಲ ನಾವು. ಈ ಸೆಟ್ಟೆಪ್ಪ ಅಂತದನೊಬ್ಬ ಬನ್ಸೋಡೆ ಪಾಪ ಭಾಳ ಒಳ್ಳೆಯ ಮನುಷ್ಯ ಅವ. ಅವ ಬಂದ ಹಿಂಗಾಗ್ಯದ ನಮ್ಗೆ ಯಾರೋ ನಿಮ್ಮ ಊರನ್ನ ಲೋಕಲ್ದವ್ರು ಹಿಂಗೆ ಮಾಡ್ಯಾರ, ಅಲ್ಲಿ ಸಂಡಸ್ ಮಾಡ್ಯಾರ, ಅಲ್ಲಿ ಟಾಯ್ಲೆಟ್ ಮಾಡಿ ಹೋಗ್ಯಾರ ಹೊಲಸ. ಪಾಪ ಅವ ಬರ್ ಬರ್ತಾನ, ಅದನ್ನು ತೊಳಿತಾನ, ನಾವು ನೀರು ಬಿಡ್ತೀವಿ ತೊಳಿತಾನ, ನಮ್ಮ ಶಿಕ್ಷಕರು ನೀರು ಬಿಡ್ತಾರೆ ಪಾಪ, ಅವ ತೊಳಿತಾನ, ಅವನಿಗೆ ಒಂದು ಮುನ್ನೂರು ನಾಲ್ಕುನೂರು ಕೊಡ್ತೇವೆ ಹೋಗ್ತೇವೆ.
ಹಾಂ ಹಾಂ ಹಾಂ
ನನಗೆ ಕೆಟ್ಟ ಅನ್ಸೋದು, ಏನು ಮುದುಕ ಮನುಷ್ಯ ಹತ್ತದ ಅಂತ ಹೇಳಿ.
ನೋಡ್ರಿ ಬಂಧುಗಳು, ಎಷ್ಟುತನ ಸರ್ ಹೇಳಿದ್ರು. ಇಲ್ಲೆಲ್ಲ ನಮ್ಮ ನೋಡ್ರಿ ನಾವು ತೆಗಿಬೇಕು ಅಂದ್ರೆ ಅದು ನಾ ಈಗ ಹೇಳ್ಬಾರ್ದು ಹೊಡೆದು ಅವ್ರ ಮುಂದೆ ಅದಾರ. ಇಲ್ಲೆಲ್ಲ ಸರ್ ಅದಾರ ಒಟ್ಟು ಮಂದಿ. ಸರ್ ನೀವು ಏನು ಅಡಿಕೆ ಸರ್ ಅಂತ ಹೇಳಿ ಎಷ್ಟನೇ ಕ್ಲಾಸ್
ಅಡ್ಕೆ ಸರ್ ಅಂತ ಹೇಳ್ರಿ. ಹ್ಞೂ ರೀ. ನಾ ಇಲ್ಲಿ ಉರ್ದು ಶಾಲೆ ಹೆಡ್ ಮಾಸ್ಟರ್ ಅದೇನಿ ರೀ.
ಹೆಡ್ ಮಾಸ್ಟರ್ ಅದ್ರಿ ಸರ್?
ಹ್ಞೂ ರೀ.
ತಾವು ಸರ
ಈ ಸಾರಿ ಅಸಿಸ್ಟೆಂಟ್ ಟೀಚರ್.
ಮಾಹಿತಿ ಕೊಡೋದು ಅಂತ ಹೇಳ್ರಿ.
ಅಡಿಷನಲ್ ಟೀಚರ್ ಟೀಚರ್
ಮಾಹಿತಿ.
ಹಾಂ ಆಯ್ತು ಬಿಡ್ರಿ. ತಾವು
ನಾವು ನರ್ಸರಿ ಟೀಚರ್ ಅಂತ ಹೇಳ್ರಿ, ಮಕ್ಕಳ ಮಾಹಿತಿ ಕೊಡ್ಲಿಕ್ಕೆ.
ಹಾಂ ಹಾಂ ಮಕ್ಕಳ ಮಾಹಿತಿ ಕೊಡಕ್ಕೆ ಬಂದಿರೇನು ರೀ? ಹಾಂ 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 ತಾವು ರೀ
ಎಸ್ ಸಿ ಎಸ್ ಟಿ ಇತರೆ ಮಾಹಿತಿ
ನಾವು ಆರ್ ಕೆ ಕುಂಬಾರ್ ಅಂತ ಹೇಳಿ ಮಕ್ಕಳ ಮಾಹಿತಿ ಎಷ್ಟೇ ಎಸ್ ಎಮ್ ಎಸ್ ಕೊಡಕ್ಕೆ ಕೊಡಕ್ಕೆ ಬಂದಿದ್ದೆ.
ಸರ್ ಈಗ ಹೆಡ್ ಮಾಸ್ಟರ್ ಸರ್ ಕೊಡಕ್ಕೆ ಬಂದಿರೇನು ರೀ? ಹಾಂ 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 ಹಾಂ
ಆಗ ಕ್ಲಾಸ್ನಾಗ ಇದ್ರಲ್ಲ ಸರ್, ಅಲ್ಲಿ ನೋಡ್ರಲ್ರಿ ಸರ್.
ಹಾಂ ಹೌದು ಹೌದು ನೋಡೀನಿ ನೋಡಿ ನೋಡಿ ನೋಡೀನಿ ರೀ.
ನಾನೇ ಕಲ್ಸೀನಿ, ಇದು ಎಸ್ ಸಿ ನಾನೇ ಕಲ್ಸೀನಿ.
ಹಾಂ ಅವರು ಸರ್ಗಳೆಲ್ಲ ಮಕ್ಳಿಗೆ ಇದು ಮಾಡೋದು ಹೆಣ್ಮಸ್ರು ಕೊಡಕ್ಕೆ ಬಂದಾರ. ಮುಂದೆ ಏನಪ್ಪ ಅಂದ್ರೆ ಇಲ್ಲಿ ಇಲ್ಲಿ ಏನು ಇಂಥವೇನು ನಡ್ದಾವೆಲ್ಲ ನಿಮ್ಗೆ ಸರ್ ಮುಖಾಂತರ ಬಾಯಿ ಮುಖಾಂತರ ಅವರು ಕೂಡ ಹೇಳಿದ್ರು, ನಾನು ನಿಮಗೆ ಲೈವ್ ಮುಖಾಂತರ ತೋರಿಸೀನಿ. ದಯವಿಟ್ಟು ಇದು ವಿಡಿಯೋ ನಮ್ಮ ಚಡಚಣ ಪೊಲೀಸ್ ಸ್ಟೇಷನ್ದವ್ರಿಗೆ ಶೇರ್ ಮಾಡಿರಿ. ಯಾಕಂದ್ರೆ ಅವರು ಇಲ್ಲಿ ಒಂದು ಸ್ವಲ್ಪ ರಾತ್ರಿ ಮಾಡಿ ಬಂದು ಅವ್ರಿಗೆ ಹಿಡಿಲಿ, ಆ ಇಂಥವೆಲ್ಲ ಮಾಡೋರಿಗೆ ಹಿಡಿದ ಕಿಶಿಂದ ಅವ್ರಿಗೆ ಒಂದು ಸ್ವಲ್ಪ ಬುದ್ಧಿ ಕಲಿಸ್ಲಿ. ಇದೇ ನನ್ನ ಉದ್ದೇಶ, ಮತ್ತೇನಿಲ್ಲ. ಮತ್ತು ಮುಂದಿನ ಸರ್ತಿ ಮತ್ತು ಮುಂದಿನ ವಿಡಿಯೋದಾಗ ಭೇಟಿಯಾಗೋನು. ನಮಸ್ಕಾರ. ನಾನು ಕೆ ಆರ್ ಎಸ್ ಪಕ್ಷದ ನಗರ ಘಟಕದ ಅಧ್ಯಕ್ಷ ಅಣ್ಣಾ ಪೂಜಾರಿ. ಹಾಗೆಯೇ ನಾವು ಎಲ್ಲೇ ನಿಮ್ಮ ಯಾವುದೇ ಒಂದು ನಿಮ್ಮ ಕನ್ನಡ ಶಾಲೆ ಸುತ್ತಮುತ್ತ ಹಳ್ಳಿ ಎಲ್ಲೇ ಒಂದು ಏನೇ ನಡೆದ್ರೆ ಫೋನ್ ಮಾಡಿ ಹೇಳ್ರಿ, ನಾವು ಅಲ್ಲಿ ಬರ್ತೇವೆ. ಖುಲ್ಲಾ ಇದ್ದಾಕರೆ, ಖುಲ್ಲಾ ಇದ್ದಿತ್ತಂದ್ರೆ ಬರೋಂಗಿಲ್ಲ. ಎಲ್ಲೇ ಒಂದು ಬೇರೆ ಕಡೆ ಹೋಗಿದ್ರೆ ಬರೋಕ್ಕಾಗಲ್ಲ. ಖುಲ್ಲಾ ಇದ್ರೆ ನೂರಕ್ಕೆ ನೂರು ಬಂದೇ ಬರ್ತೀನಿ. ಯಾರಿಗೆ ಅಂಜೋದು ಪಿಂಜೋದು ಅದು ನಮ್ಮ ಹಿಸ್ಟ್ರಿ ಒಳಗೆ ಇಲ್ಲ. ಏನೇ ಇಲ್ಲಿ ಅದು ಬಂದೇ ಬರ್ತೀನಿ. ಅದು ನಾಲ್ಕು ಮಂದಿ ತೋರಿಸೇ ತೋರಿಸ್ತೀನಿ, ವಿಡಿಯೋ ಮಾಡೇ ಮಾಡ್ತೀನಿ. ನಮಸ್ಕಾರ.